ಏಳು ಜನರ ಪ್ರಾಣ ತೆಗೆದಿದ್ದಂತ ಮೌಂಟೇನ್ ಅಲಿಯಾಸ್ ಭೀಷ್ಮ ಇವನೇನ ಅಂತ ಅನ್ಸ್ಬಿಡುತ್ತೆ ನೀವು ಡೈರೆಕ್ಟ್ ಆಗಿ ಕ್ಯಾಂಪ್ ನಲ್ಲಿ ನೋಡಿದ್ರೆ. ಎಂತ ಸಾಧು ಆಗಿದ್ದಾನೆ, ಎಂತ ಒಂದು ಸೌಮ್ಯ ಸ್ವಭಾವದವನಾಗಿದ್ದಾನೆ ಅಂದ್ರೆ ನಿಜಕ್ಕೂ ಕೂಡ ನೋಡೋಕೆನೆ ಖುಷಿ ಆಗುತ್ತೆ. ಭೀಷ್ಮ ಆಗಿರ್ಬೋದು, ಕರಡಿ ಆಗಿರ್ಬೋದು, ಸೊ ಈ ರೀತಿಯ ಎಲ್ಲ ಆನೆಗಳು ಕೂಡ ಆ, ಚಿಕ್ಕದಾಗಿರುತ್ತೆ, ಗುಂಡು ಗುಂಡಿಗೆ ಇರುತ್ತೆ, ಜೊತೆಗೆ ಚಿಕ್ಕದಾಗಿರುವಂತ ದಂತ ಕೂಡ. ಆದ್ರೆ ಪವರ್ಫುಲ್ ಆನೆಗಳು. ಬಹಳಷ್ಟು ಚೆನ್ನಾಗಿರುವಂತ ಆನೆಗಳ ಪೈಕಿ ಭೀಷ್ಮ ಕೂಡ ಒಬ್ಬ. ಏಳು ಜನರ ಒಂದು ಪ್ರಾಣ ತೆಗೆದಿತ್ತು. ಒಂದು ಸಕಲೇಶ್ಪುರ ಭಾಗದಲ್ಲಿ ಇದ್ದಂತ ಟೈಮ್ ನಲ್ಲಿ ಆತನಿಗೆ ಮೌಂಟೇನ್ ಅಂತ ಹೆಸರನ್ನ ಇಟ್ಟಿರ್ತಾರೆ. ನಂತರ ಒಂದು ಮೂರು ವರ್ಷದ ಹಿಂದೆ ಅಷ್ಟೇ ಭೀಷ್ಮನನ್ನ ಕ್ಯಾಪ್ಚರ್ ಮಾಡ್ತಾರೆ. ತುಂಬಾನೇ ಚೆನ್ನಾಗಿ ಕರ್ಕೊಬಂದು ಇಲ್ಲಿ ಪಳಗಿಸುತ್ತಾರೆ, ಚೆನ್ನಾಗಿ ಟ್ರೈನಿಂಗ್ ಅನ್ನು ಸಹ ಕೊಡ್ತಾರೆ. ಸದ್ಯಕ್ಕೆ ದುಬಾರೆ ಕ್ಯಾಂಪ್ ನಲ್ಲಿ ಕಾಣಸಿಗುವಂತ ಅತ್ಯುತ್ತಮ ಆನೆಗಳ ಪೈಕಿ ಭೀಷ್ಮ ಕೂಡ ಒಬ್ಬ. ಭೀಷ್ಮನಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಜೊತೆಗೆ ಒಂದು ಸಕಲೇಶ್ಪುರ ಭಾಗದಲ್ಲಿ ಮೌಂಟೇನ್ ನ ಎಲ್ಲರೂ ಕೂಡ ನೋಡಿರ್ತಾರೆ. ಹಾಗಾಗಿ ಭೀಷ್ಮಗೆ ಬದಲಾಗಿರುವಂತ ಯಾನೆನ ತುಂಬಾ ಜನ ಇಷ್ಟಪಡ್ತಾರೆ. ಮದ ಬಂದ್ರೆ ಈತ ಸ್ವಲ್ಪ ರ್ಯಾಶ್ ಆಗ್ತಾನೆ. ಒಂದು ಟೈಮ್ ನಲ್ಲಿ ಈತನನ್ನ ದೂರದಲ್ಲಿಯೂ ಕೂಡ ಕಟ್ ಹಾಕ್ತಾರೆ. ಲಾಸ್ಟ್ ಟೈಮ್ ಮದ ಬಂದಾಗ್ಲೂ ಕೂಡ ಅಷ್ಟೇ ಈತನನ್ನ ದೂರದಲ್ಲಿ ಕಟ್ಟಾಕಿದ್ರು. ಜೊತೆಗೆ ಮಾವುತ ಹೇಳುವಂತ ಮಾತನ್ನ ಎಲ್ಲವನ್ನೂ ಕೂಡ ತುಂಬಾ ಚೆನ್ನಾಗಿ ಚಾಚು ತಪ್ಪದೆ ಕೇಳಿಸ್ಕೊತಾ ಇದ್ದಾನೆ. ಈಗ ಸದ್ಯಕ್ಕೆ ಭೀಷ್ಮನ ರೀತಿಯೇ ಬಬ್ರುವಾನ ಕೂಡ ಎಂಟ್ರಿ ಕೊಟ್ಟಿದ್ದಾನೆ. ಆತನನ್ನು ಕೂಡ ನೋಡಕ್ಕೇನೆ ಜನರು ಕೂಡ ಕಾಯ್ತಾ ಇದ್ದಾರೆ. ಭೀಷ್ಮ ದುಬಾರೆಗೆ ಬಂದು ಏನಿಲ್ಲ ಅಂದ್ರೂ ಎರಡೂವರೆ ವರ್ಷಗಳ ಮೇಲಾಗ್ತಾ ಬಂತು. ಇನ್ನ ಯಾವುದೇ ರೀತಿ ಕಾರ್ಯಾಚರಣೆಗೆ ಇನ್ನ ಕೂಡ ಆತನನ್ನ ಬಳಸ್ಕೋತಿಲ್ಲ. ಕೇವಲ ಆ ದುಬಾರೆಯಲ್ಲೇ ಇರಿಸಿರ್ತಾರೆ. ದುಬಾರೆಗೆ ಬರುವಂತ ಜನರು ಭೀಷ್ಮನನ್ನ ನೋಡ್ಬೋದು. ತುಂಬಾನೇ ಅಟ್ರಾಕ್ಟಿವ್ ಆಗಿ ಸಹ ಇದ್ದಾನೆ. ತುಂಬಾನೇ ಕಟ್ಟು ಮಸ್ತು ದೇಹ ಕೂಡ ಇದೆ ಭೀಷ್ಮನಿಗೆ. ನಿಮ್ಗೂ ಕೂಡ ಭೀಷ್ಮ ಇಷ್ಟನ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹೆಸರು ಕೂಡ ತುಂಬಾನೇ ಚೆನ್ನಾಗಿದೆ.